ಬನ್ನಿ ಫ್ರೆಂಡ್, ವಿಡಿಯೋ ಒಳಗೆ ಹೋಗೋಣ. ರಾಮಲ್ದ ವಾಸ್ತು ಹೋಮ ನಡೀತಾ ಇದೆ. ಮರ್ತೋದೆ ನಾನು, ಅವತ್ತಾಗೋದು ಇವತ್ತು ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಹೋಮ, ವಾಸ್ತು ಹೋಮ ಸ್ವಲ್ಪ ಹೊತ್ತು ನಡೀತಾ ಇದೆ ನೋಡಿ. ವಾಸ್ತುನ ಹುಲ್ಲಿನಲ್ಲಿ ಕಟ್ಟಿದ್ದಾರೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ವಿಡಿಯೋ ಹಂಚಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟಲ್ಲಿ ಹೇಳಿ. ಆಗೋಯ್ತು ವಿಡಿಯೋ ಮಾಡಿ ಹಾಕಿದ್ದು, ಕಾಮೆಂಟಲ್ಲಿ ಹೇಳಿ ಚೆನ್ನಾಗಿದೆಯೇ ಇಲ್ಲ ಅಂತ. ಇನ್ನು ಎಷ್ಟೊಂದು ಜನ ಇದ್ದಾರೆ ನೋಡಿ. ವಾಸ್ತುಗೆ ಇವಾಗ ಅರಶಿನ ಕುಂಕುಮ ಇಕ್ತಾರೆ ನೋಡಿ. ಇಲ್ಲಿ ತಗೊಬಂದು ಈ ಕಡೆ ಒಬ್ಬರು ಐನೋರು ಇದ್ದಾರೆ, ಅವರು ವಾಸ್ತುಗೆ ಪೂಜೆ ಮಾಡ್ತಾ ಇದ್ದಾರೆ. ಇವರೆಲ್ಲ ಹೋಮ ಮಾಡ್ತಾ ಇದ್ದಾರೆ, ವಾಸ್ತು ಹೋಮ. ವಿಡಿಯೋ ತೆಗಿಯೋಕ್ಕೆ 12 ಗಂಟೆ ರಾತ್ರಿ ಆಗ್ಬಿಡೋದಲ್ಲಿ ಅಲ್ಲಿಂದ ಬಂದು ಮತ್ತೆ ಮರ್ತೋಗ್ಬಿಡ್ತಾ ಇದ್ದೆ ಫ್ರೆಂಡ್. ಬೆಳಗ್ಗೆ ಎದ್ದು ಮತ್ತೆ ವೀಡಿಯೋ ತೆಗಿಯೋಕ್ಕೆ ಹೋಗ್ತಾ ಇದ್ದೆ, ಆದ್ದರಿಂದ ತಪ್ಪಾಗೋಯಿತು. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ವಾಸ್ತು ಇವಾಗ ಪೂಜೆ ಮಾಡ್ತಾರೆ ಐನೋರು. ಈ ಕಡೆ ಒಬ್ಬರು, ಇಲ್ಲಿ ಒಬ್ಬರು ಹೋಮ ಮಾಡ್ತಾಯಿದ್ದಾರೆ, ಒಬ್ಬರು ಸಾಮಾನು ಎತ್ತಿ ಕೊಡ್ತಾ ಇದ್ದಾರೆ. ಅವ್ರ ನಿಧಾನ ಆಗೋಯ್ತು. ಈ ಕಡೆ ವಾಸ್ತುಗೆ ಎಲ್ಲ ತಗೊಬಂದು ಅಲಂಕಾರ ಮಾಡೋದು. ಎಲ್ಲೋದ್ರೋ ಗೊತ್ತಿಲ್ಲ. ಎಲ್ಲಾದರೂ ಟಿಫನ್ ಆಯಿತಾ? ಎಲ್ಲ ಚೆನ್ನಾಗಿದ್ದೀರಾ? ಮಾತಾಡಿ ಫ್ರೆಂಡ್. ನಾನು ತಪ್ಪಾಯಿತು ಅಂತ ಹೇಳಿದೆ. ವಿಡಿಯೋ ನೋಡಿ, ಚೆನ್ನಾಗಿದೆ ವಾಸ್ತು ಹೋಮ ಇದು.
ವಾದ್ಯ ಮತ್ತು ಮಂತ್ರಗಳೆಲ್ಲ ನಡೀತಾ ಇದೆ. ವಾದ್ಯ ಮತ್ತು ಮಂತ್ರಗಳು ಅಂದರೆ ಜೋರಾಗಿ ವಾದ್ಯಗಳು, ಸಂಗೀತ ಅದರಲ್ಲಿ ಬರುತ್ತಲ್ಲ, ತಾಳ ವಾದ್ಯ ಅಂತ ಹಂಗೆ ನೋಡಿ. ಅವರು ಬಂದು ಅರಶಿನ ಇಕ್ತಾ ಇದ್ದಾರೆ. ತುಂಬ ಕಡೆ ಇಕ್ತಾರೆ ಅರಶಿನ. ಕೈಗೆ ಎರಡು ಸತಿ, ಕಾಲಿಗೆ ಎರಡು ಸತಿ ಎಲ್ಲ ಇಕ್ತಾರೆ ನೋಡಿ. ಇಲ್ಲೊಬ್ಬರು ಬಂದರು, ಅಡ್ಡ ಡಿಸ್ಟರ್ಬ್ ಆಯಿತು. ಅದಕ್ಕೆ ಅವ್ರು ಹೋದ್ಮೇಲೆ ಮತ್ತೆ ಇಕ್ತಾ ಇದ್ದಾರೆ ಅರಶಿನ. ಇನ್ನೊಬ್ರು ಐನೋರು ಬಂದರು. ಅರಶಿನ ಇಕ್ಕಿದ್ದಾಯಿತು ನೋಡಿ. ಇವಾಗ ಕುಂಕುಮ ಇಕ್ತಾರೆ, ಕುಂಕುಮ ಕುಂಕುಮ ಇಕ್ತಾರೆ ನೋಡಿ ಇವಾಗ. ಆಮೇಲೆ ಚೆನ್ನಾಗಿದ್ದೀರಾ? ಎಲ್ಲದು ಊಟ ಆಯಿತಾ? ಎಲ್ಲ ಚೆನ್ನಾಗಿದ್ದೀವಿ. ಈಗ ನೋಡಿ, ಎಲ್ಲ ಆಶೀರ್ವಾದ ತಗೊಳ್ಳಿ. ರಾಮ ಇದು ತೇರಹಬ್ಬ.
ಫಸ್ಟೇ ಮುಂದೆನೇ ಹೇಳಿದ್ದೆ, 12 ಗಂಟೆ ತನಕ ವೀಡಿಯೋ ತೆಗಿಬೇಕಾಯಿತು. 12 ಗಂಟೆ ಮೇಲೆ ಬಂದು ಏನೋ ಇದ್ದಿದ್ದು ತಿಂದ್ಬಿಟ್ಟು ಇಲ್ಲ ಮಾಡಿ ತಿಂದ್ಬಿಟ್ಟು 1 ಗಂಟೆ ಆಗೋದು. ಮತ್ತು ಬೆಳಗ್ಗೆ ಎದ್ದು ವೀಡಿಯೋ ತೆಗೋಕೆ ಹೋಗಿದ್ದರೆ ಮರ್ತೋಗ್ತಾಯಿದ್ದೆ. ಫ್ರೆಂಡ್, ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ನೋಡಿ. ಮಕ್ಕಳನ್ನ ತೋರಿಸ್ಬಾರ್ದು, ತೋರಿಸ್ಬಿಟ್ಟೆ. ಇವರು ಕುಂಕುಮ ಹಾಕ್ತಾಯಿದ್ದಾರೆ ಇವಾಗ. ಇವಾಗ ಬಂದು ಅಕ್ಷತೆ ಕಾಳು ಹಾಕ್ತಾರೆ ನೋಡಿ. ಅಕ್ಷತೆ ಕಾಳು ಸ್ವಲ್ಪ ದೂರ ಹೋಗಿ ತರಬೇಕಲ್ಲ, ಒಬ್ಬರೇ ಮಾಡ್ತಾಯಿದ್ದಾರೆ. ಹೂವು ಎಲ್ಲ ಎತ್ತಿಕ್ತಾ ಇದ್ದಾರೆ. ಏನೋ ಮಾತಾಡ್ಕೊಂಡು ತಗೊಬರ್ತಾರೆ. ಅಲ್ಲೆಲ್ಲಿದೆ ಮೂರ ಹತ್ರ ಅವರು ಇದು ಮಾಡ್ತಾಯಿದ್ದಾರೆ. ಮತ್ತು ಮೇಲೆ ಏನಿರುತ್ತೆ ದೇವಸ್ಥಾನ ಮುಂದೆ ಗರುಡ ಕಂಬಕ್ಕೆ ಗರುಡನ ಕಟ್ಟೋಕ್ಕೆ ಅಲ್ಲಿ ಕೂಡ ರೆಡಿ ಮಾಡ್ತಾಯಿದ್ದಾರೆ. ನಾನು ಓಮ್ ನೋಡ್ಕೊಂಡು ಮರ್ತೋದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲಿ ಕೂಡ ಅರಿಶಿನ ಕುಂಕುಮ ಎಲ್ಲ ಇಕ್ತಾಯಿದ್ದಾರೆ. ಅಲ್ಲಿ ಗರುಡ ಕಂಬನ ಹತ್ರ 500 ಅರಿಶಿನ ಕುಂಕುಮ ಇಕ್ತಾರಲ್ವ, ಅವರು ನಮ್ಮ ಮನೆಯವರೇ. ಇವರು ದೊಡ್ಡವರು ನಮ್ಮ ಮಾವ. ಅಂದರೆ ಎಲ್ಲ ಒಂದು 20 ಜನ ಇದ್ದಾರೆ ಅವರು ಫ್ರೆಂಡು. ಅದಕ್ಕೆ ಒಬ್ರಿಗೊಬ್ರು ಮಾವ ಅಂತ ಕಟ್ಕೊತಾರೆ ನಮ್ಮ ಜಾತಿಯಲ್ಲಿ. ಎಷ್ಟು ದೂರ ಸಂಬಂಧ ಅದನ್ನು ಚಿಂತೆ ಇಲ್ಲ, ಅವ್ರ ಸಂಬಂಧ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ಅವರು ಅವ್ರಿಗೊಬ್ಬೊಬ್ರಿಗೆ ಮಾಮ ಅಂತ ಕರ್ಕೊತಾರೆ. ಅದಕ್ಕೆ ನಾನು ಹಂಗೆ ಹೇಳಿದೆ, ಇವ್ರು ದೊಡ್ಡವ್ರು ನಮ್ಮ ಮಾವ ಅಂತ. ಬನ್ನಿ, ಇಲ್ಲಿ ತುಂಬ ಜನ ನೋಡ್ತಾಯಿದ್ರು ಹೆಣ್ಮಕ್ಳು ಹೂವಿನ ಹಾರ ಹಾಕ್ಕೊಂಡಿದ್ದಾರಲ್ವ ಅವರು. ನೋಡಿ, ಅನ್ನಕ್ಕೆ ಇದು ಮಾಡ್ತಾಯಿದ್ದಾರೆ, ಅನ್ನಕ್ಕೆ ಓಂ ಮಂತ್ರ ಹೇಳ್ತಾ ಇದ್ದಾರೆ. ಸ್ವಾಮಿ ಮುಂದೆ ತಗೋಗ್ತಾರೆ ಒಂದು ಪ್ಲೇಟಲ್ಲಿ, ಇನ್ನೊಂದು ಸ್ವಲ್ಪ ಅಷ್ಟು ಬಕೆಟಲ್ಲಿ. ಅಲ್ಲಿ ಬಂದೇನೋ ಅಲ್ಲೇನೋ ಪ್ರಸಾದ ಕೊಡ್ತಾರೆ. ಇವಾಗ ಮಂತ್ರ ಹೇಳ್ತಾ ಇದ್ದಾರೆ ಅನ್ನದ ಹತ್ರ ಶಾಸ್ತ್ರ ಅದು. ನೋಡಿ, ಇಲ್ಲಿ ಎಲೆ ಅಡಿಕೆ ಮತ್ತು ಅಕ್ಷತೆ ಕಾಳು ಆವಾಗ ಕಾಣ್ತಾ ಇತ್ತು ಹಾಕೋವಾಗ. ಸ್ವಲ್ಪ ನನ್ನ ಮರೆ ಆಗಿದ್ದಕ್ಕೆ ಇಷ್ಟು ಇಕ್ಕಿದ್ದಾರೆ. ಜನನೆಲ್ಲ ತೋರಿಸ್ಬಿಟ್ನಲ್ಲ, ಅದರಲ್ಲಿ ಅದು ಎದ್ದೋಗ್ಬಿಡ್ತು, ಇನ್ನು ಅರ್ಧ ತೋರಿಸಿದ್ದು. ನೋಡಿ, ಇಲ್ಲಿ ದೊಡ್ಡ ಪಂಚೆನ ಮಡ್ಚುತ್ತಾ ಇದ್ದಾರೆ. ಏನಕ್ಕೆ ಅಂದರೆ ದೊಡ್ಡಯ್ಯನವ್ರು ಅಲ್ಲಿ ಮಂತ್ರ ಹೇಳ್ತಾ ಇದ್ದಾರಲ್ವ, ಅವರು ತಲೆಗೆ ಸುಟ್ಕೊಂಡು ಪೇಟ ಥರ ಕಳಶ ಎತ್ಕೋಗ್ತಾರೆ. ದೊಡ್ಡ ಕಳಶ ತಗೋಗಿ ದೇವಸ್ಥಾನ ಸುತ್ತಲೂ ನೋಡಿ, ಗರುಡ ಕಂಬ ಅಲ್ಲಿ ನಿಂತಿದ್ದಾರೆ, ಅಲ್ಲಿ ಬಟ್ಟೆ ಮೇಲೆ ಬಟ್ಟೆಯಲ್ಲಿ ಕಟ್ಟಿ ಅದು ಗರುಡ ಕಂಬಕ್ಕೆ ಮೇಲೆ ಕಟ್ಟೋದು. ಅದಕ್ಕೂ ಪೂಜೆ ಆಯಿತು.
ಅದು ಹುಲ್ಲು ಇನ್ನೊಂದು ಕಟ್ಟಿಕ್ಕಿದಾರಲ್ವಾ, ಅದು ಹೋಗಿ ತೇರು ಹಬ್ಬ ತೇರಿರುತ್ತಲ್ವ, ಅಲ್ಲೋಗಿ ಸುಟ್ಟು ಪೂಜೆ ಮಾಡ್ತಾರೆ ಅಲ್ಲಿ. ಆವತ್ತು ನಾನು ಹೋಗಿಲ್ಲ, ತುಂಬ ಹೋಗಿ ಹೋಗಿ ಸುಸ್ತಾಗಿತ್ತು. 12 ಗಂಟೆಗೆ ರಾತ್ರಿ ಮಲ್ಕೊಳ್ಳೋದು ಅಂತ ಹೇಳ್ತಾ ಇದ್ನಲ್ವ, ಅದಕ್ಕೆ ಅವತ್ತು ಹೋಗಿಲ್ಲ ಫ್ರೆಂಡ್. ಆಮೇಲೆ ತೇರು ಎಳೆದ ಮೇಲೆ ಹೋಗಿ ತೇರದ ಹಾಕ್ಬಿಟ್ಟಿದ್ದೀನಿ. ಇವಾಗ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ವಿಡಿಯೋ ಆಯಿತು, ನೋಡಿ ಸಂತೋಷ ಪಡಿ. ಇನ್ನು 4-5 ವಿಡಿಯೋ ಇದ್ದಾವೆ, ಹಾಕ್ತೀನಿ. ನಾನು ವಿಡಿಯೋ ಇಲ್ಲ ಇಲ್ಲ ಅಂದ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೆ. ಏನೋ ಆಸೆಗೆ ಫುಲ್ಲು ವೀಡಿಯೋ ತೆಗಿತೀವಲ್ವಾ, ಹಾಕೋದೆ ಮರ್ತೋಗ್ತೀವಿ ಫ್ರೆಂಡ್. ಎಷ್ಟೊತ್ತು ಅಂದರೆ ಒಂದು 4-5 ದಿನ ಹಿಂಗೆ ಹೋದೆ. 12 ಗಂಟೆ 12 ಗಂಟೆ ರಾತ್ರಿ ತನಕ ಬಂದೆ. ಹೋದೋಳು ಮಂತ್ರ ಜಪ ತಾಳ ಎಲ್ಲ ಕೇಳ್ತಾ ಇದ್ದೆ. ಆ ಖುಷಿಗೆ ಏನಾಗೋದು ಏನೋ ಗೊತ್ತಿಲ್ಲ, ಬಂದ್ಬಿಟ್ಟು ಸುಮ್ಮನೆ ಆಗೋಗ್ತಾಯಿದ್ದೆ. ಮತ್ತು ನೋಡಿ ಇವಾಗ ದೊಡ್ಡಯ್ಯನವ್ರು ಬಂದಿದ್ದಾರೆ ಇಲ್ಲಿ ಪೂಜೆ ಮಾಡೋಕ್ಕೆ. ಅದಕ್ಕೆ ಪೂಜೆ ಮಾಡ್ತಾರೆ ನೋಡಿ. ಅವರು ಕೂಡ ಏನೋ ಹೂವು ಎಲ್ಲ ಹಾಕಿದ್ರು ಸ್ವಲ್ಪ. ನೋಡಿ ಹೋಮ್ ಜೋರಾಗಿ ನಡೀತಾ ಇದೆ. ಯಾಕೆಂದರೆ ಹೋಮ್ ಜಾಸ್ತಿ ತೋರಿಸ್ಬಾರ್ದು, ಬೆಂಕಿ ಅಲ್ವಾ ಅದು ಅಂತ ನಾನು ಆ ಕಡೆ ಕಡೆ ಎಲ್ಲ ಪೂಜೆ ನಡೆಯೋದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ನೋಡಿ.
ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನ ಆಯಿತು ಮಾತಾಡಿಸಿ ನಿಮ್ಮನ್ನ. ಕಾಮೆಂಟಲ್ಲಿ ಹೇಳಿ ಏನು ತಪ್ಪು ಮಾಡಿದ್ದೀನಿ ನಾನು ಅಂತ. ಇನ್ನೊಂದು ಸತಿ ಆ ತಪ್ಪು ಮಾಡೋಕ್ಕೆ ನಾನು ಹೋಗಲ್ಲ, ಈ ಸತಿ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಮಂತ್ರ ಹೇಳ್ತಾ ಇದ್ದಾರೆ ಐನೂರು. ಬನ್ನಿ ಅದು ಕೇಳೋಣ, ಇಲ್ಲ ನಾನೇ ಮಾತಾಡಬೇಕಾ ನನಗೆ ಗೊತ್ತಾಗ್ತಾಯಿಲ್ಲ.
ಬನ್ನಿ, ದೊಡ್ಡಯ್ಯನವ್ರು ಬಂದಿದ್ದಾರೆ. ಮಂತ್ರಶಾಸ್ತ್ರ ವೇದ ಎಲ್ಲ ಹೇಳ್ತಾ ಇದ್ದಾರೆ. ಅಕ್ಷತೆ ಕಾಳು ಹಾಕಿ ಇವಾಗ ಮತ್ತೆ ನೀರು ಹಾಕ್ತಾ ಇದ್ದಾರೆ. ಮಂತ್ರ ಜಪಿಸಿ ನೀರು ಹಾಕ್ತಾ ಇದ್ದಾರೆ. ಹಾಗೂ ನೀರದು ದರ್ಬೆಲಿ ಹಾಕ್ತಾ ಇದ್ದಾರೆ. ಆ ಸೈಡ್ ಈ ಸೈಡೆಲ್ಲ ನೆಟ್ಟಿಗೆ ವೀಡಿಯೋನೇ ತೆಗಿಯಕ್ಕೆ ಬಂದಿಲ್ಲ ನನಗೆ. ಹಾಂ, ಇವಾಗ ಬಂದರು. ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಅದು ಕೈ ಹಿಡ್ಕೊಂಡು ಹಿಡ್ಕೊಂಡು ನಾವು ಬಂದಾಗ ಯಾವ ಕಡೆನೋ ಹೋಗ್ಬಿಡುತ್ತೆ, ಸ್ವಲ್ಪ ವಾಲತ್ತೆ ಮೊಬೈಲ್. ಆಮೇಲೆ ಈ ಕಡೆನೂ ಹಾಕ್ತಾಯಿದ್ದಾರೆ, ಪುನರ್ಜನ ಮಾಡ್ತಾಯಿದ್ದಾರೆ. ಪುನರ್ಜನ ನೀರು ಶಾಸ್ತ್ರ ಹೇಳ್ತಾ ಇದ್ದಾರೆ. ಬನ್ನಿ ಫ್ರೆಂಡ್, ನೋಡಿ ಇಲ್ಲಿ ತುಂಬ ಮಂತ್ರ ಇದೆ, ಅದಕ್ಕೆ ಹೇಳ್ತಾ ಇದ್ದಾರೆ. ಇವಾಗ ಮಂಗಳಾರತಿ ತಟ್ಟೆ ಎಲ್ಲ ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ. ಆಮೇಲೆ ಕುಂಕುಮ ನೀರು ಮತ್ತು ಇದು ಮಂತ್ರ ಹೇಳ್ತಾ ಇದ್ದಾರೆ, ನೀರು ಶಾಸ್ತ್ರ ಹೇಳ್ತಾ ಇದ್ದಾರೆ. ಆಮೇಲೆ ಊದಿನ ಕಡ್ಡಿ ಬೆಳಗ್ತಾರೆ. ಈಗ ಮಂತ್ರ ಏನೋ ಹೇಳ್ತಾನೆ ಇದ್ದಾರೆ. ಪುನಃ ಇದನ್ನ ದರ್ಭದಲ್ಲಿ ನೀರು ಹಾಕ್ತಾ ಇದ್ದಾರೆ. ಆಮೇಲೆ ಅರಶಿನ ಹಾಕ್ತಾ ಇದ್ದಾರೆ ನೋಡಿ, ಆ ಸೈಡ್ ಈ ಸೈಡ್ ಅರಶಿನ ಹಾಕಿಕ್ತಾ ಇದ್ದಾರೆ. ಆಮೇಲೆ ಇದು ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ.
ಅಕ್ಷತೆ ಕಾಳು ಹಾಕ್ಮೇಲೆ ಮತ್ತೆ ಮಂತ್ರ ಹೇಳ್ತಾ ಇದ್ದಾರೆ. ಅದೇನೋ ತಗೊಂಡು ಕೈಗೆ ಇದು ಏನಪ್ಪ ಅದು ಮಮ್ಮಿ, ಹೂವು ಹಾಕ್ತಾ ಇದ್ದಾರೆ ಆ ಸೈಡ್ ಈ ಸೈಡು ಹೂವು ಹಾಕ್ಬಿಟ್ಟು ಇವಾಗ
ಕಡ್ಡಿ.
ಕಡ್ಡಿ ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ.
ಊದಿನ ಕಡ್ಡಿ.
ನನಗೆ ನಗು ಬಂದ್ಬಿಡ್ತು ಹೇಳಿ ಹೇಳಿ ಫ್ರೆಂಡ್, ಬೇಜಾರು ಮಾಡ್ಕೋಬೇಡಿ ನೋಡಿ, ಹಂಗೆ ಡಿಸ್ಟರ್ಬ್ ಆಗುತ್ತೆ ಸ್ವಲ್ಪ ಹೇಳೋವಾಗ. ಊದಿನ ಬತ್ತಿ ಆದಮೇಲೆ ಮಂಗಳಾರತಿ ತಟ್ಟೆ ತಗೊಂಡು ಮಂಗಳಾರತಿ ಮಾಡ್ತಾ ಇದ್ದಾರೆ. ಹಂಗೆ ಹೇಳೋಕ್ಕೆ ಬಂದಿಲ್ಲ ಮಂಗಳಾರತಿ ಅಂತ, ಮಂಗಳಾರತಿ ಮಾಡ್ತಾ ಇದ್ದಾರೆ ಎರಡು ಸೈಡನ್ನು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಏನಪ್ಪ ತಗೊತಾ ಇದ್ದಾರೆ ಇವಾಗ?
ನೈವೇದ್ಯ ಮಾಡ್ತಾವ್ರೆ.
ನೈವೇದ್ಯ ಏನದು ಒಳಗೇನೋ ಇದ್ದರು.
ಏನೂ ಇಲ್ಲ, ಬಾಳೆಹಣ್ಣು ಕಡ್ಡಿ.
ನೈವೇದ್ಯ ಬಾಳೆಹಣ್ಣು. ಇವಾಗ ಮತ್ತೆ ಮಂತ್ರ ಪಠಿಸ್ತಾ ಇದ್ದಾರೆ ಆ ಸೈಡ್ ಈ ಸೈಡು. ಮತ್ತೆ ಮಂತ್ರ ಹೇಳ್ಬಿಟ್ಟು ಮಂಗಳಾರತಿ ಮಾಡ್ತಾರೆ ಫ್ರೆಂಡ್. ಮಾಡ್ತಾರೆ ಮಾಡ್ತಾರೆ ಮಂಗಳಾರತಿ.
ಹ್ಞೂ, ಮಾಡ್ತಾರೆ ಮಾಡ್ತಾರೆ.
ಸ್ವಾಮಿ ರಾಮಯ್ಯ ಎಲ್ಲನೂ ಕಾಪಾಡಪ್ಪ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಆದಮೇಲೆ ಇವಾಗ ಟವಲ್ ಕಟ್ಟಿದ್ದಾನಲ್ಲ ಆಯಪ್ಪ ಬಂದ್ಬಿಟ್ಟು ಈ ಕಡ್ಡಿನ ಎತ್ಕೊಂಡು ಹೋಗ್ತಾರೆ. ಈ ಪುರುಷನ ಒಂದು ಅಣ್ಣ ಎತ್ಕೊಂಡು ಹೋಗ್ತಾನೆ ಇವಾಗ. ನೋಡಿ ಫ್ರೆಂಡ್, ನಾನು ಅದು ವಿಡಿಯೋ ತಗೋಕೆ ಹೋಗಿದ್ದೆ, ಆಗಿಲ್ಲ ನನ್ನ ಕೈಯಲ್ಲಿ, ಸ್ವಲ್ಪ ದೂರನೇ ತೆಗೆದಿದ್ದು. ಅವರು ಮತ್ತೆ ಏನೋ ಮಂತ್ರ ಜಪಿಸ್ತಾ ಇದ್ದಾರೆ, ಇಬ್ಬರು ಏನೋ ಮಾತಾಡ್ಕೊತಾ ಇದ್ದಾರೆ. ಬನ್ನಿ, ಆಯಪ್ಪ ಎತ್ಕೊ ಹೋಗ್ತಾನೆ ಇವಾಗ ನೋಡಿ. ಆ ವಾಸು ಪುರುಷನ ಈ ಅಪ್ಪ ಎತ್ಕೊ ಹೋಗೋದು. ದೇವಸ್ಥಾನ ಸುತ್ತ ರೌಂಡ್ ಬರ್ತಾನೆ, ಅಲ್ಲ ಅರ್ಧ ಊರೇ ರೌಂಡ್ ಬರ್ತಾನೆ. ಹಿಂದೆ ಹೋಗೋಕ್ಕಾಗಿಲ್ಲ, ಫಾಸ್ಟಾಗಿ ಓಡ್ತಾರೆ ಅವರು. ನಾನು ಅದಕ್ಕೆ ಮತ್ತೆ ಒಳಗೆ ಬಂದುಬಿಟ್ಟೆ. ತುಂಬ ಮಂತ್ರ ಪಾದ ಘೋಷ ಮತ್ತು ಎಲ್ಲ ಇರುತ್ತಲ್ಲ ಫ್ರೆಂಡ್, ನಾನು ಹೇಳೋಕ್ಕೆ ಬೇಗ ಬೇಗ ಆಗಿಲ್ಲ. ನೋಡಿ ಇವರು ಈ ಬಟ್ಟೆನ ಇವಾಗ ತಲೆಗೆ ಕಟ್ಟುತ್ತಾರೆ. ತಲೆಗೆ ಕಟ್ಬಿಟ್ಟು ಆಮೇಲೆ ಆಯಪ್ಪ ಎತ್ಕೊಂಡು ಹೋಗೋದು. ಓಹೋ, ತಲೆ ಕಟ್ಟಿಲ್ಲ, ಸೊಂಟ ತಲೆ ಮೇಲೆ ಹಾಕಿ ಕತ್ತಿಗೆ ಹಾಕಿದ್ರು. ಕತ್ತಿಗೆ ಹಾಕಿ ಆಯಪ್ಪ ಕೈಯಲ್ಲಿ ಕೂಡ
ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡಿ ಇವರು ಕರ್ತರು ಎತ್ಕೊಳ್ಳೋರು.
ಅಕ್ಷತೆ ಕಾಳು ಕಟ್ಕೊಟ್ಟು
ದಕ್ಷಿಣೆ ಕೊಡ್ತಾರೆ.
ದಕ್ಷಿಣೆ ಕೊಡ್ತಾ ಇದ್ದಾರೆ ಕರ್ತಕರು ಅವ್ರ ಕೈಗೆ. ಇವಾಗ ಆಯಪ್ಪ ಎತ್ಕೊತಾನೆ ನೋಡಿ ಫ್ರೆಂಡ್. ನಾನು ಮುಂದೆ ಹೋದೆನೋ ನನ್ನ ಕೈಯಲ್ಲಿ ಆಗಿಲ್ಲ, ಸ್ವಲ್ಪ ದೂರ ಮಾತ್ರ ಹೋದೆ. ಸ್ವಲ್ಪ ಇರ್ರಿ, ನಿಧಾನ ಎತ್ಕೊ ಹೋಗೋದು, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾ ಇದ್ದೀನಿ.